ಜೂನ್ 11ರಂದು ರಾಚೇನಹಳ್ಳಿ ಗ್ರಾಮದಲ್ಲಿ ಲೋಕರಕ್ಷಕ ಶ್ರೀ ಕಾಲಭೈರವೇಶ್ವರ ದೇವಾಲಯ ಲೋಕಾರ್ಪಣೆ ಸಮಾರಂಭ. ಡಾಕ್ಟರ್ ರೇವಣ್ಣ. ಕೃಷ್ಣರಾಜಪೇಟೆ ತಾಲೂಕಿನ ಬೂಕನಕೆರೆ ಹೋಬಳಿಯ ರಾಚೇನಹಳ್ಳಿ ಗ್ರಾಮದಲ್ಲಿ ಲೋಕರಕ್ಷಕ ಶ್ರೀ ಕಾಲಭೈರವೇಶ್ವರ ದೇವಾಲಯದ ಲೋಕಾರ್ಪಣೆ ಸಮಾರಂಭವು ಜೂನ್ 10 ಮತ್ತು 11ನೇ ತಾರೀಕು ನಡೆಯಲಿದೆ ಎಂದು ಸಮಾಜ ಸೇವಕರಾದ ಗ್ರಾಮದ ಸುಪುತ್ರ ಡಾಕ್ಟರ್ ರೇವಣ್ಣ ತಿಳಿಸಿದರು. ಅವರು ಇಂದು ರಾಚೇನಹಳ್ಳಿ ಗ್ರಾಮಸ್ಥರೊಂದಿಗೆ ಕೆಆರ್ಪೇಟೆ ಪಟ್ಟಣದ ಪ್ರವಾಸಿ ಮಂದಿರದ ಸಭಾಂಗಣದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು. ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಜಗದ್ಗುರು ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ನಡೆಯುತ್ತಿರುವ ಶ್ರೀ ಕಾಲಭೈರವೇಶ್ವರ ದೇವಾಲಯದ ಲೋಕಾರ್ಪಣೆ ಸಮಾರಂಭದಲ್ಲಿ ಮಂಡ್ಯದ ವಿಶ್ವಮಾನವ ಕ್ಷೇತ್ರದ ಶ್ರೀ ಪುರುಷೋತ್ತಮಾನಂದ ಸ್ವಾಮೀಜಿ, ಮೈಸೂರಿನ ಆದಿಚುಂಚನಗಿರಿ ಶಾಖಾ ಮಠದ ಶ್ರೀ ಪುರುಷೋತ್ತಮಾನಂದ ಸ್ವಾಮೀಜಿಗಳು ಭಾಗವಹಿಸುತ್ತಿದ್ದು, ಶಾಸಕ HD ಮಂಜು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸುವರು ಎಂದು ರೇವಣ್ಣ ವಿವರಿಸಿದರು. ಶ್ರೀ ಕಾಲಭೈರವೇಶ್ವರ ದೇವಾಲಯದ ಲೋಕಾರ್ಪಣೆ ಸಮಾರಂಭದಲ್ಲಿ ಭಾಗವಹಿಸಲಿರುವ ಕೇಂದ್ರದ ಸಚಿವರಾದ HD Kumaraswamy ಅವರು ನೂತನ ದೇವಾಲಯವನ್ನು ಉದ್ಘಾಟನೆ ಮಾಡಲಿದ್ದು, ವಿಶ್ರಾಂತ ನ್ಯಾಯಮೂರ್ತಿ ಲೋಕಾಯುಕ್ತ ಸಂತೋಷ್ ಹೆಗ್ಡೆ, ಸಂಸತ್ ಸದಸ್ಯರಾದ ಯದುವೀರ್ ಕೃಷ್ಣದತ್ತ ಒಡೆಯರ್, ಡಾಕ್ಟರ್ ಸಿಎನ್ ಮಂಜುನಾಥ್, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್, ಜಿಲ್ಲಾ ಪಂಚಾಯಿತಿ CEO KR Nandini, SP Mallikarjuna Baladandi, ಮಾಜಿ ಸಚಿವರಾದ ಸಿಎಸ್ ಪುಟ್ಟರಾಜು, ಡಾಕ್ಟರ್ ನಾರಾಯಣಗೌಡ, ಮಾಜಿ ಶಾಸಕರಾದ KB Chandrashekar, K Suresh Gowda, B Prakash, tahsildar doctor Ashok, ಸಮಾಜ ಸೇವಕರಾದ ಮಲ್ಲಿಕಾರ್ಜುನ, ವಿಜಯ್ ರಾಮೇಗೌಡ, ಕಿಕ್ಕೇರಿ ಸುರೇಶ್, ಡಾಲು ರವಿ, ಎಂಬಿ ಹರೀಶ್ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಭಾಗವಹಿಸಲಿದ್ದಾರೆ. ಆದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು, ಸಾರ್ವಜನಿಕರು ಭಾಗವಹಿಸಿ ಶ್ರೀ ಕಾಲಭೈರವೇಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕು ಎಂದು ರೇವಣ್ಣ ಮನವಿ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಮಾಜಿ ಅಧ್ಯಕ್ಷ ಪದೇಶ್, ಶಿಕ್ಷಕ ಉದೇಶ್ ಗೌಡ, ಗ್ರಾಮದ ಮುಖಂಡರಾದ ಚಿಕ್ಕ ಬೋರೇಗೌಡ, ಕೆಂಪೇಗೌಡ, ಅಪ್ಪಾಜಿಗೌಡ, ಚಂದ್ರೇಗೌಡ, ಸಣ್ಣ ಸ್ವಾಮಿಗೌಡ, ಶಿವಲಿಂಗೇಗೌಡ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಒಂದು ಭಾಳ ಶಿಥಿಲವಾಗಿತ್ತು. ಅದನ್ನು ಏನಾದ್ರು ಮಾಡಿ ಜೀರ್ಣೋದ್ಧಾರ ಮಾಡಬೇಕು ಅಂತೇಳಿ ಎಲ್ಲೂ ಒಂದು ಊರು ಗ್ರಾಮಸ್ಥರನ್ನು ಸೇರಿ ಒಂದು ತೀರ್ಮಾನ ಮಾಡಿದ್ವಿ. ತೀರ್ಮಾನ ಮಾಡಿ ದೇವಸ್ಥಾನ ಕಟ್ಟಬೇಕು ಅಂತೇಳಿ ಸ್ಟಾರ್ಟಿಂಗು ನಮ್ಮ ಊರಿನಲ್ಲಿ ಇದ್ದದ್ದು 5 ಲಕ್ಷ ರೂಪಾಯಿ ಮಾತ್ರ. ಇವತ್ತು ನಾವು ಖರ್ಚು ಮಾಡಿರೋದು 50 ಲಕ್ಷ, ನಮ್ಮ ಎಸ್ಟಿಮೇಟ್ ಇದ್ದಿದ್ದು 30 ಲಕ್ಷ.
ಇಂತಹ ಕ್ಲಿಷ್ಟ ಪರಿಸ್ಥಿತಿಯಲ್ಲಿ ನಾವು ಸಾರ್ವಜನಿಕರಿಂದ ಸಹಕಾರದಿಂದ ಊರಿನ ಗ್ರಾಮಸ್ಥರ ಪರವಾಗಿ ಹಣನ ಕ್ರೋಢೀಕರಿಸಿ ದೇವಸ್ಥಾನ ಕಂಪ್ಲೀಟ್ ಮಾಡಿದ್ದೀವಿ. ಈ ದೇವಸ್ಥಾನಕ್ಕೆ ಕಾಲಭೈರವೇಶ್ವರ ದೇವಸ್ಥಾನ ಸಮಿತಿ ಅಂತ ಒಂದು ಟ್ರಸ್ಟ್ ಮಾಡಿ ರಿಜಿಸ್ಟರ್ಡ್ ಟ್ರಸ್ಟು, ರಿಜಿಸ್ಟರ್ಡ್ ಬ್ಯಾಂಕ್ ಅಕೌಂಟ್ ಇದೆ. ಥ್ರೂ ಕೊಟ್ಟ ದಾನಿಗಳೆಲ್ಲ ಅಕೌಂಟ್ ಬರುತ್ತೆ, ಅಕೌಂಟಿಂದ ನಾವು ಡ್ರಾ ಮಾಡಿ ನಾವು ದೇವಸ್ಥಾನ ಕಟ್ಟಿ ಪೂರೈಸಿದ್ದೀವಿ. ಈಗ ಅಂತಿಮವಾಗಿ ನಮ್ಮ ಚುಂಚನಗಿರಿ ಮಠದ ಮಹಾಸ್ವಾಮಿಗಳಾದ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ಆಶೀರ್ವಾದದಿಂದ ಅವರ ಅಪ್ಪಣೆ ಮೇರೆಗೆ ಅವರು ಕೊಟ್ಟಂಥ ದಿನಾಂಕವನ್ನು ನಿಗದಿಪಡಿಸಿ ಜೂನ್ 10 ಮತ್ತು 11 2 ದಿವಸ ಬಹಳ ಶ್ರೇಷ್ಠವಾದ ದಿನ.
ನಿರ್ಮಾಣ ಮಾಡಬೇಕು ಅಂತೇಳಿ ಗ್ರಾಮದ ಎಲ್ಲ ಮುಖಂಡರು ಸಹ ಸೇರಿ ಪ್ರತಿ ಕುಟುಂಬವಾರು ವರಿಯನ್ನು ಹಾಕೊಂಡು ಜನಪ್ರತಿನಿಧಿಗಳಿಂದ, ಉದ್ಯಮಿಗಳಿಂದ ಆರ್ಥಿಕ ಸಹಾಯವನ್ನು ಕೊಡ್ತಕ್ಕಂಥ ಹಲವಾರು ಸಹಾಯಸ್ಥರ ಹಸ್ತವನ್ನು ಪಡೆದು ಇವತ್ತು ಭವ್ಯ ದೇವಸ್ಥಾನ ರಾಜನಹಳ್ಳಿ ಗ್ರಾಮದಲ್ಲಿ ನಿರ್ಮಾಣ ಆಗಿದೆ. ಬಹುಶಃ ಅದು ನಿರ್ಮಾಣ ಆಗಲಿಕ್ಕೆ ಗ್ರಾಮದ ಪ್ರತಿಯೊಬ್ಬರೂ ಸಹ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರವನ್ನು ನೀಡಿದ್ದಾರೆ. ಆ ಸಹಕಾರ ನೀಡತಕ್ಕಂಥ ಸಂದರ್ಭದಲ್ಲಿ ಈಗಾಗಲೇ ನಮ್ಮ ರೇವಣ್ಣವ್ರು ಹೇಳ್ದಂಗೆ ಪರಮ ಪೂಜ್ಯ ಡಾಕ್ಟರ್ ನಿರ್ಮಲಾನಂದ ಸ್ವಾಮೀಜಿಯವರ ಕೃಪಾ ದಿವ್ಯ ಸಾನ್ನಿಧ್ಯದಲ್ಲಿ ಜೂನ್ 10 ಮತ್ತು 11ನೇ ತಾರೀಕು ದೇವಸ್ಥಾನದ ಉದ್ಘಾಟನೆ ನಡೀತಿದೆ. ಅದಕ್ಕೆ ನಮ್ಮ ತಾಲೂಕಿನ ಗೌರವಾನ್ವಿತ ಶಾಸಕರಾದ ಶ್ರೀಯುತ ಎಚ್.ಡಿ. ಮಂಜಣ್ಣರವರು ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಆ ಉದ್ಘಾಟನಾ ಕಾರ್ಯಕ್ರಮವನ್ನು ಬಹಳ ಅಭೂತಪೂರ್ವವಾಗಿ ನಡೆಸ್ಕೊಡ್ತೀನಿ ಅಂತ ಹೇಳಿ ಮಾತನ್ನು ಕೊಟ್ಟಿದ್ದ ಪ್ರಯುಕ್ತ ಇವತ್ತು ನಿಮಗೆ ಮಾಧ್ಯಮ ಮಿತ್ರರೊಂದಿಗೆ ಈ ಪ್ರೆಸ್ ಮೀಟ್ ಅನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ತಾಲೂಕಿನ ಮೂಲೆ ಮೂಲೆಗಳಿಗೆ, ಮನೆ ಮನೆಗಳಿಗೆ ತಲುಪುವಂತೆ ಮಾಡಿ ಆ ಭೈರವೇಶ್ವರ ಸ್ವಾಮಿ ದೇವಸ್ಥಾನದ ಉದ್ಘಾಟನಾ ಸಮಾರಂಭ ಯಶಸ್ವಿಯಾಗಿ ನಡೀಲಿಕ್ಕೆ ನಿಮ್ಮೆಲ್ಲರ ಸಹಕಾರ ಇರಬೇಕು. ರಾಜನಹಳ್ಳಿ ಗ್ರಾಮದವರು ಹಗಲು ಇರುಳು ದುಡಿದು ಪ್ರತಿಯೊಬ್ಬರ ಹತ್ರ ಸಹಾಯವನ್ನು ಪಡೆದು ತಮ್ಮ ವೈಯಕ್ತಿಕ ಕೆಲಸವನ್ನು ಬದಿಗೊತ್ತಿ ಆ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿ ಇವತ್ತು ಭವ್ಯ ಕಟ್ಟಡವಾಗಿ ನಿರ್ಮಾಣ ಮಾಡಿದ್ದಾರೆ. ಆ ನಿರ್ಮಾಣ ಮಾಡಿರ್ತಕ್ಕಂಥ ಸೇವೆಗೆ ಪುರಸ್ಕಾರ ಸಿಗಬೇಕು, ಆ ಕೆಲಸಕ್ಕೆ ಸಾರ್ಥಕತೆ ಸಿಗಬೇಕು, ಆ ಸಾರ್ಥಕತೆಗೆ ಒಂದು ಸಂತೋಷ ಆಗಬೇಕು. ಸಂತೋಷ ಆಗಬೇಕು ಅಂತಂದ್ರೆ ದೇವಸ್ಥಾನ ಜೀರ್ಣೋದ್ಧಾರ ಸಮಿತಿ ಮಾಡಿರ್ತಕ್ಕಂಥ ಕೆಲಸ ಅಭೂತಪೂರ್ವ ಹೊರಹೊಮ್ಮಬೇಕು ಅಂತ ನಿಮ್ಮೆಲ್ಲರ ಸಹಾಯ ಬೇಕು. ಆ ನಿಟ್ಟಿನಲ್ಲಿ ನೀವು ಸಹಾಯ ನೀಡೋದ್ರ ಮುಖಾಂತರ, ಜನಗಳಿಗೆ ತಲುಪಿಸೋದ್ರ ಮುಖಾಂತರ ಅದರ ಸಾರ್ಥಕತೆಯನ್ನು ಮೆರಿಬೇಕು ಅಂತೇಳಿ ಈ ಒಂದು ಪ್ರೆಸ್ ಮೀಟ್ನಲ್ಲಿ ಭಾಗಿಯಾಗಿ ನಿಮ್ಮೊಂದಿಗೆ ಗ್ರಾಮದ ಎಲ್ಲ ಮುಖಂಡರುಗಳು ನಿಮ್ಮ ಜೊತೆಗೆ ಸೇರ್ಕೊಂಡಿದ್ದಾರೆ. ನಾವು ಸಹ ಇರೋದ್ರಿಂದ ಅದನ್ನು ಯಶಸ್ವಿಯಾಗಿ ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ಕಳಕಳಿ ಮನವಿಯಿಂದ ಕೋರ್ಕೋತಾ ಇದ್ದೀನಿ.
ಜೀರ್ಣೋದ್ಧಾರ ವಿಚಾರಗಳಲ್ಲಿ ತೊಡಗಿಸ್ಕೊಂಡಿದ್ದೀವಿ. ಬಹುಶಃ ಅದೇ ರೀತಿಯಲ್ಲಿ ನಮ್ಮದೊಂದು ಪುಟ್ಟ ಗ್ರಾಮ. ಆ ಪುಟ್ಟ ಗ್ರಾಮದಲ್ಲಿ ನಿಜವಾಗ್ಲೂ ಈಗಾಗಲೇ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಪದ್ಮೇಶ್ವರ್ ಅವರು ಹೇಳ್ದಂಗೆ ತುಂಬ ದೇವಸ್ಥಾನ ಹಳೆಯದಾಗಿತ್ತು. ಭಾಳ ಪುಟ್ಟದಾಗಿದ್ದಂಥ ದೇವಸ್ಥಾನವನ್ನು ಒಂದು ದೊಡ್ಡ ದೇವಸ್ಥಾನವಾಗಿ ನಾವು ಕಟ್ಟಬೇಕು ಅಂತೇಳಿ ಭಾಳ ಕಾಲದ ಒಂದು ಕನಸಾಗಿತ್ತು. ಅದನ್ನು ಇವತ್ತು ನಮ್ಮ ರಾಜನಹಳ್ಳಿ ಗ್ರಾಮದ ಏನು ಶ್ರೀ ಕಾಲಭೈರವೇಶ್ವರ ಟ್ರಸ್ಟ್ನ ವತಿಯಿಂದ ಎಲ್ಲರೂ ಕೂಡ ನಮ್ಮ ಗ್ರಾಮದ ಮುಖಂಡರುಗಳು, ಎಲ್ಲ ಜನ ಸರ್ವರು ಕೂಡ ಯಾವುದೇ ಈ ಭೇದ ಭಾವ ಇಲ್ಲದೆ ಎಲ್ಲರೂ ಕೂಡ ಆರ್ಥಿಕ ಸಹಾಯವನ್ನು ಮಾಡೋದ್ರ ಮೂಲಕ, ಜೊತೆಗೆ ಸಮಾಜದ ವಿವಿಧ ಸ್ತರಗಳಲ್ಲಿ ಕೆಲಸ ನಿರ್ವಹಿಸ್ತಾ ಇರುವಂಥ ವ್ಯಕ್ತಿಗಳು ಸಹ ಅತಿ ಹೆಚ್ಚಿನ ಆರ್ಥಿಕ ಸಹಾಯವನ್ನು ಮಾಡಿದ್ದಾರೆ. ಬಹುಶಃ ಅವರೆಲ್ಲರನ್ನು ನೆನ್ಕೊಳ್ಬೇಕಾದ ಈ ಒಂದು ಸಂದರ್ಭದಲ್ಲಿ ನೆನ್ಕೊಳ್ಬೇಕಾಗ್ತದೆ. ಅಷ್ಟೇ ಅಲ್ಲದೆ ನಮ್ಮ ತಾಲೂಕಿನ ವಿವಿಧ ಮುಖಂಡರು ಸಹ ನೀವು ಒಂದು ಚಿಕ್ಕ ಗ್ರಾಮದಲ್ಲಿ ಒಂದು ಒಳ್ಳೆ ದೇವಸ್ಥಾನ ಕಟ್ತಾ ಇದ್ದೀರಿ, ಒಳ್ಳೇದಾಗಲಿ ಅಂತೇಳಿ ಅವರು ಸಹ ನಮಗೆ ತನು ಮನ ಧನವನ್ನು ಅರ್ಪಿಸಿ ನಮ್ಮೊಂದಿಗೆ ಬೆಂಬಲವಾಗಿ ನಿಂತು ಇದಕ್ಕೆ ಸಹಕಾರವನ್ನು ನೀಡಿದ್ದಾರೆ. ಅವರೆಲ್ಲರೂ ಕೂಡ ನಾವು ಅಭಿನಂದಿಸಬೇಕಾದ್ದು, ಅವರೆಲ್ಲರನ್ನು ಕರೆದು ಗೌರವಿಸಬೇಕಾದ್ದು ನಮ್ಮ ಗ್ರಾಮದ ಎಲ್ಲರ ಜವಾಬ್ದಾರಿ. ಈ ಒಂದು ಅದ್ಭುತವಾದ ಕಾರ್ಯಕ್ರಮದಲ್ಲಿ ನಾವು ಏನು ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಮುಂದಿನ ತಿಂಗಳ 10 ಮತ್ತು 11ನೇ ತಾರೀಕು ನಮ್ಮೂರಿನಲ್ಲಿ ಭಾಳ ವಿಜೃಂಭಣೆಯಿಂದ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷರಾದ ಶ್ರೀಯುತ ನಿರ್ಮಲಾನಂದ ಸ್ವಾಮಿಗಳು ಸಹ ಬರ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ನಮ್ಮ ತಾಲೂಕಿನ ಹೆಮ್ಮೆಯ ಕ್ರಿಯಾಶೀಲ ಹಾಗೂ ಬಡವರ ಬಂಧು ಅಂತ ಕರೆಸ್ಕೊಳ್ಳುವಂಥ HD Manjanna ಅವರು ಮಾನ್ಯ ಶಾಸಕರು ಸಹ ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಾ ಇದ್ದಾರೆ. ಅದೇ ರೀತಿ ವಿವಿಧ ಮುಖಂಡರುಗಳು ಕೂಡ ನಾವೆಲ್ಲ ನಿಮ್ಮ ಜೊತೆ ಬರ್ತೀವಿ. ಈ ಪುಟ್ಟ
ಬಟ್ ಆದ್ರೂ ಬರ್ತೀನಿ ಅಂತ ಒಪ್ಕೊಂಡಿದ್ದಾರೆ, ಅವರು ಬರ್ತಾರೆ. ಅಧ್ಯಕ್ಷತೆ ನಮ್ಮ ಸ್ಥಳೀಯ ಶಾಸಕರಾದ ಮಂಜಣ್ಣ ಒಪ್ಕೊಂಡಿದ್ದಾರೆ. ಸಂತೋಷ್ ಹೆಗ್ಡೆ ಅವರು ತಮಗೆಲ್ಲ ಗೊತ್ತಿರೋದು, ಮುಖ್ಯ ನ್ಯಾಯಮೂರ್ತಿಗಳು, ಲೋಕಾಯುಕ್ತರು. ಡಾಕ್ಟರ್ CN Manjunath Lok Sabha ಸದಸ್ಯರು, ಬೆಂಗಳೂರು ಗ್ರಾಮಾಂತರ. ಯದುವೀರ ಕೃಷ್ಣದತ್ತ ರಾಜ ಒಡೆಯರ್ ಸಂಸದರು ಮತ್ತು ಮೈಸೂರು ಮಹಾರಾಜರು, ಮೈಸೂರು. ಡಾಕ್ಟರ್ ಕುಮಾರ್ ಜಿಲ್ಲಾಧಿಕಾರಿಗಳು, ಮಂಡ್ಯ. ಇನ್ನು ಮುಂತಾದವರು ಪುಟ್ಟರಾಜು ಮಾಜಿ ಶಾಸಕರು, ನಾರಾಯಣಗೌಡರು, ಸುರೇಶ್ ಗೌಡರು ಮಾಜಿ ಶಾಸಕರು, ಬಿ ಪ್ರಕಾಶ್ ಮಾಜಿ ಶಾಸಕರು, KB Chandrashekhar ಮಾಜಿ ಶಾಸಕರು, ಅಶೋಕ್ ತಹಸೀಲ್ದಾರ್, ಇನ್ನು ಮುಂತಾದ ಗಣ್ಯರು ಎಲ್ಲರೂ ಬರ್ತೀನಿ ಅಂತ ನಮ್ಗೆ ಮಾತು ಕೊಟ್ಟಿದ್ದಾರೆ. ಅವ್ರ ಸಹಕಾರ ನಮಗೆ ತುಂಬ ಇದೆ. ದೇವಸ್ಥಾನ ಈ ಲೆವೆಲ್ ಬರೋಕ್ಕೆ ಎಲ್ಲರೂ ಕಾರಣಕರ್ತರು, ಅವ್ರ ಕೈಲಾಸ ಎಲ್ಲರೂ ಮಾಡಿದ್ದಾರೆ. ಇನ್ನು ಮುಂದಿನ ಆಗುವಗಳು ಅವರ ನಮ್ಮ ದೇವಸ್ಥಾನದ ಅಭಿವೃದ್ಧಿಗೆ ರಾಜನಹಳ್ಳಿ ಹೆಸರು, ರಾಜನಹಳ್ಳಿ ಇನ್ನೂ ಉತ್ತುಂಗ ಮಟ್ಟಕ್ಕೆ ಏರಲಿಕ್ಕೆ ಪತ್ರಿಕಾ ಮಾಧ್ಯಮದ ಸಹಕಾರ ತುಂಬ ಇದೆ. ಅದಕ್ಕೋಸ್ಕರ ಗ್ರಾಮದವರೆಲ್ಲ ಮಳೆ ಊದಿದೆ. ನಿನ್ನೆ ನಮ್ಮ ಕಾಲಭೈರವೇಶ್ವರ ದೇವಸ್ಥಾನದ ವಿಗ್ರಹ, ಗರುಡಗಂಬ ಪ್ರತಿಯೊಂದು ಶಿವಾರಪಟ್ಟಣ, ಕೋಲಾರ ಜಿಲ್ಲೆ ಮಾಲೂರು ತಾಲೂಕು, ಅಲ್ಲಿಂದ ನಿನ್ನೆ ಬಂದು ತಗೊಂಡ್ಬಂದಿದ್ದೀವಿ. ಆ ಗರುಡಗಂಬ ಪ್ರತಿಷ್ಠಾಪನೆ ಮಾಡೋಕ್ಕೆ ಸ್ಟಾರ್ಟ್ ಆದ ಮಳೆ ಇನ್ನೂ ನಿಂತಿಲ್ಲ. ಇದು ನಮಗೆ ಶುಭ ಸೂಚನೆ. ನಮ್ಮ ಕಾಲಭೈರವೇಶ್ವರ ಒಳ್ಳೇದು ಮಾಡ್ತಾನೆ, ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳಿ
ಹ್ಞೂ.
ನನ್ನ ಮಾತು ಮುಗಿಸ್ತೀನಿ. ನಮ್ಮ ಯಜಮಾನರುಗಳಿದ್ದಾರೆ, ಅವರು ಎರಡು ಮಾತಾಡ್ತಾರೆ. ದಯವಿಟ್ಟು ಸಹಕಾರ, ನಿಮ್ಮ ಸಹಕಾರ ಮುಖ್ಯ.
ದೇವಸ್ಥಾನ ಹಿಂದೆ ಕಟ್ಟಿದ್ದು, ಅದು ಕೆಳಗೆ ಮುಳುಗೋಗ್ಬಿಟ್ಟು ಹರಿದ ನೀರೆಲ್ಲ ದೇವಸ್ಥಾನದೊಳಗೆ ಹೋಗ್ತಿತ್ತು. ಪೂಜಾರಪ್ಪ ಬೇಜಾರು ಮಾಡ್ತಿದ್ರು. ಅದಕ್ಕೋಸ್ಕರ ನಾವೆಲ್ಲ ನಿಂತ್ಕೊಂಡು, ಗ್ರಾಮದವರೆಲ್ಲ ನಿಂತ್ಕೊಂಡು ಅದನ್ನು ಒಂದು ದೇವಸ್ಥಾನ ಕಟ್ಟಬೇಕು ಅಂತೇಳಿ ಎಲ್ಲ ನಿಂತ್ಕೊಂಡು ನಿರ್ವಹಿಸಿ ನಿಮ್ಮ ಹತ್ರ ಬಂದು ಹೇಳ್ತಾ ಇದ್ದೀವಿ.
ಎಲ್ಲ ಹಳೆ ಕಾಲದ್ದಾದ್ರಿಂದ ಎಲ್ಲ ಸೇರಿ ಗ್ರಾಮಗಳು ಈ ಹೊರಗಡೆ ಎಲ್ಲ ತಂದು ಹಾಕ್ಕೊಂಡು ಏನೋ ನಮ್ಮ ದೇವಸ್ಥಾನ ಉದ್ಘಾಟನೆ ಮಾಡೋಕ್ಕೆ ಏರ್ಪಾಡು ಮಾಡಿದ್ದೀವಿ. ಅದರಲ್ಲೆಲ್ಲ ನಿಮ್ಮ ಸಹಕಾರ ಬೇಕು ಅಂತ ಹೇಳಿ.
ಹಿಂದೆ ಒಂದು ದೇವಸ್ಥಾನ ಇತ್ತು, ಅದು ಶಿಥಿಲ ಆಗೋಗಿತ್ತು ಎಲ್ಲ. ಅದನ್ನು ಮಾಡೋಕ್ಕೆ ಅಂತ ಬಂದು ನಾವು ಮಾಡೋಕೆ ಆಯ್ತಿಲ್ಲ ನಮ್ಮ ಕೈಲಿ ಅಂದ್ಬಿಟ್ಟು ರೇವಣ್ಣವರ ನೇತೃತ್ವದಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ರೇವಣ್ಣವರ ನೇತೃತ್ವ ನಡೀತದೆ. ನಿಮ್ಮೆಲ್ಲರೂ ದಯವಿಟ್ಟು.